ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಮ್ಮ ವಿಜಯ ಸುದ್ದಿವಾಹಿನಿಯ ವರ್ಷ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರಣೀಯ ಸುಸ್ವಾಗತ. ನಾನು ನಿಮ್ಮ ಜ್ಯೋತಿಷಾಚಾರ್ಯ ಅಖಿಲೇಶ್ ಆಗಮವಾದಿ. ಮೊದಲನೇದಾಗಿ ನಾವು ಏನು ಹೇಳಬೇಕು ಅಂತಂದರೆ, ವರ್ಷ ಜಾತಕ. ಮೊದಲನೇದಾಗಿ ನಮ್ಮ ಒಂದು ಹೊಸ ವರ್ಷ ಹಿಂದೂ ಸಾಂಪ್ರದಾಯಿಕವಾಗಿ ಯುಗಾದಿ ಹೊಸ ವರ್ಷ ಆಗ್ತದೆ. ಆದರೆ ಈ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇದು ಪ್ರಪಂಚಾದ್ಯಂತ ಆಚರಣೆ ಮಾಡುವಂತಹ ಒಂದು ಹೊಸ ವರ್ಷ ಆಗಿದೆ. ಇದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಇದು ಸಂಖ್ಯಾಶಾಸ್ತ್ರಕ್ಕೆ ಬಹು ಬೇಗನೆ ಹೊಂದ್ಕೊಳ್ತದೆ. 1-1-2024 ಈ ರೀತಿ ರಾಶಿ ಭವಿಷ್ಯಗಳಲ್ಲಿ ಯಾರಿಗೆಲ್ಲ ಏನೆಲ್ಲ ಅದೃಷ್ಟ ಇದೆ, ಯಾರಿಗೆಲ್ಲ ಏನೆಲ್ಲ ಅನುಕೂಲಗಳಿದೆ, ಯಾವೆಲ್ಲ ರೀತಿಯ ಒಂದು ಅನಾನುಕೂಲ ಮತ್ತು ಅನುಕೂಲಗಳಾಗ್ತದೆ ನೋಡಬಹುದು. ಹಾಗಾಗಿ ಮೊದಲನೇದಾಗಿ ನಾವು ಬಹುಮುಖ್ಯವಾಗಿ ಜಾತಕ ರೀತಿಯಲ್ಲಿ ನೋಡೋದಾದರೆ 1-1-2024 ಅವತ್ತಿನ ಒಂದು ಗ್ರಹ ಚಲನೆಗಳನ್ನು ನಾವು ಗಮನಿಸಬೇಕಾಗ್ತದೆ. ಆ ದಿವಸ ಮೇಷರಾಶಿನಲ್ಲಿ ಗುರು, ಕೇತು ಕನ್ಯಾ ರಾಶಿನಲ್ಲಿ, ಸೂರ್ಯ ಮಂಗಳ ಧನುಸು ರಾಶಿನಲ್ಲಿ, ಕುಂಭರಾಶಿನಲ್ಲಿ ಶನಿ ಸ್ಥಿತರಾಗಿರ್ತಾರೆ. ಆಮೇಲೆ ರಾಹು ಬಂದು ಮೀನರಾಶಿಯಲ್ಲಿ ಇರ್ತಾರೆ. ರಾಹು ಕೇತುಗಳು ಎರಡು ಭೂತತ್ವ ಮತ್ತು ಜಲತತ್ವ ರಾಶಿಗಳಲ್ಲಿ ಇರೋದ್ರಿಂದ ಈ ವರ್ಷದಲ್ಲಿ ಸಾಕಷ್ಟು ಭೂಮಿ ವಿಚಾರ ಸಂಬಂಧಪಟ್ಟಂಗೆ ಹಾಗೂ ಸಮುದ್ರ ತೀರ, ಜಲ, ನೀರಿಗೆ ಸಂಬಂಧಪಟ್ಟಂಗೆ ವಿಚಾರದಲ್ಲಿ ತೊಂದರೆ ಅವಘಡಗಳು ಆಗುತ್ತೆ ಅಂತ ನಾವು ಈ ರೀತಿಯಾಗಿ ಹೇಳ್ಬೋದಾಗಿದೆ. ಇದು ಯಾವ ರೀತಿ ಒಂದು ಸೂಚನೆ ಕೊಡುತ್ತೆ ಅಂತಂದರೆ, ಸಮುದ್ರದಲ್ಲಿ ಸುನಾಮಿ ಆಗ್ಬೋದು, ಭೂಕಂಪನಗಳಾಗ್ಬೋದು, ಪಾಶ್ಚಿಮಾತ್ಯ ದೇಶಗಳಲ್ಲಿ ಇದು ಅವಘಡ ಸಂಭವಿಸುತ್ತೆ. ಇನ್ನೊಂದು ರೀತಿಯಲ್ಲಿ ಬರಗಾಲ, ಒಂದು ಕಡೆ ಒಂದು ಪ್ರದೇಶದಲ್ಲಿ ಯಥೇಚ್ಛವಾಗಿ ಬರಗಾಲ ಇದ್ದರೆ ಇನ್ನೊಂದು ದೇಶದಲ್ಲಿ ಯಥೇಚ್ಛವಾಗಿ ಪ್ರವಾಹಗಳು ಆಗುವಂಥದ್ದು, ಏರಿಳಿತಗಳು, ಜಲಗಂಡಾಂತರಗಳು ಆಗುವಂಥದ್ದು ಕಾಣ್ತಾ ಹೋಗುತ್ತೆ. ಈ ವರ್ಷದಲ್ಲಿ 2024 ಮೇ ತನಕ ಆ್ಯಕ್ಚುಲಾಗಿ ಇದು ಗ್ರಹಗತಿಗಳು ಚಲನೆ ವಲನೆ ಆಗೋದು ಜಾಸ್ತಿ ಮೇ ತನಕ ನಾವು ನೋಡಬೇಕಾಗ್ತದೆ. ಹಾಗಾಗಿ ಈ ಒಂದು 2024 ಮೇ ತನಕ ಇದೆಲ್ಲ ಕೂಡ ಕಾಲಜ್ಞಾನ ಭವಿಷ್ಯವಾಣಿಯಲ್ಲಿ ನಾವು ಇದನ್ನು ಹೇಳ್ಬೋದಾಗಿದೆ. ಹೀಗಾಗಿ ನದಿ ತೀರದಲ್ಲಿ ಯಾರಾದ್ರು ಮೋಜು ಮಸ್ತಿ ಮಾಡುವಂಥದ್ದು, ಮೀನುಗಾರರಾಗಿರ್ಬೋದು, ಸಮುದ್ರ ತೀರದಲ್ಲಿ ಏನಾದ್ರು ಒಂದು ಮೋಜು ಮಸ್ತಿ ಮಾಡುವಂಥರಾಗಿರ್ಬೋದು, ಸಮುದ್ರ ಪ್ರಯಾಣ ಮಾಡ್ಬೋದು ಅಥವಾ ಆಗಿರ್ಬೋದು, ಅಥವಾ ಹಡಗಿನ ಒಂದು ಪ್ರಯಾಣ ಆಗಿರ್ಬೋದು, ಈ ಥರ ಒಂದು ಕೆಲಸ ಕಾರ್ಯಗಳು ಮಾಡೋರಿಗೆ ಸ್ವಲ್ಪ ಅನನುಕೂಲ ಇದೆ. ತೊಂದರೆಗಳು ಆಗೋದ್ರಿಂದ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗ್ತದೆ.
ಯಥೇಚ್ಛವಾಗಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ ಭಾಳಷ್ಟು ಹುಷಾರಾಗಿರಬೇಕು. ಸಾಮಾನ್ಯವಾಗಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ ಯಾರೂ ಕೂಡ ಸಮುದ್ರ ತೀರ, ನದಿ ತೀರಕ್ಕೆ ಯಾರೂ ಹೋಗೋದಿಲ್ಲ, ಕೆಲಸ ಕಾರ್ಯ ಮಾಡುವಂಥವ್ರು. ಆದರೆ ಜಾಸ್ತಿ ಮೋಜು ಮಸ್ತು ಮಾಡುವಂಥವ್ರಿಗೆ ಇದು ಎಚ್ಚರಿಕೆ. ನಿಮಗೆ ಗೊತ್ತಿರೋ ಹಾಗೆಯೇ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ ಸಮುದ್ರದ ನೀರು ಏರಿಳಿತಗಳು ಕಾಣ್ತಾ ಹೋಗುತ್ತೆ. ಇದು ಸೈಂಟಿಫಿಕ್ಕು. ನಮ್ಮ ಋಷಿಮುನಿಗಳು ಸಾಕಷ್ಟು ರೀತಿಯಲ್ಲಿ ಇದನ್ನು ಜ್ಞಾನವನ್ನು ಸಂಪಾದನೆ ಮಾಡಿ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇದೆಲ್ಲ ನಮ್ಮ ಋಷಿಮುನಿಗಳು ಆಗಿನ ಕಾಲದ ಸೈಂಟಿಸ್ಟ್ಗಳಾಗಿದ್ದರು. ಹಾಗಾಗಿ ನಾವು ಇದನ್ನೆಲ್ಲದೂ ಕೂಡ ವೈಜ್ಞಾನಿಕವಾಗಿ ಪರಿಗಣಿಸಬೇಕಾಗತ್ತೆ. ಸಮುದ್ರ ಹುಣ್ಣಿಮೆ ದಿವಸದಲ್ಲಿ ಉಕ್ಕಿರುತ್ತೆ, ಉಲ್ಬಣ ಆಗುತ್ತೆ. ಅಮಾವಾಸ್ಯೆ ಸಂದರ್ಭದಲ್ಲಿ ತಟಸ್ಥ ಆಗಿರುತ್ತೆ, ತಣ್ಣಗಿರುತ್ತೆ. ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲೂ ಕೂಡ 70% ನೀರಿರ್ತದೆ. ಹಾಗಾಗಿ ನಮ್ಮಲ್ಲೂ ಕೂಡ ಆ ಒಂದು ಪ್ರಭಾವ, ಸೂರ್ಯಚಂದ್ರರ ಒಂದು ಪ್ರಭಾವ, ಗ್ರಹಗತಿಗಳ ಎಲ್ಲ ಗ್ರಹಗತಿಗಳ ಒಂದು ಪ್ರಭಾವ ನಮ್ಮ ಮೇಲೆ ಕೂಡ ಆಗ್ತದೆ. ಈ ರೀತಿಯಾಗಿ ನಾವು ಜ್ಯೋತಿಷ್ಯವನ್ನು ಕಂಡುಕೊಂಡು ಭವಿಷ್ಯವನ್ನು ಹೇಳುವಂಥದ್ದು ಆಗ್ತದೆ. ಅದೇ ರೀತಿಯಲ್ಲಿ ಈ ವರ್ಷದಲ್ಲಿ ಕುಜ ಮತ್ತು ರಾಹುವಿನ ಒಂದು ಕಾಂಬಿನೇಷನ್ ಬರೋದ್ರಿಂದ ಆರೋಗ್ಯ ವಿಚಾರದಲ್ಲಿ ಯಥೇಚ್ಛವಾಗಿ ತೊಂದರೆಗಳಾಗ್ತದೆ. ಗುರುವಿನ ಒಂದು ಕಾಂಬಿನೇಷನ್ ಕೂಡ ಇರೋದ್ರಿಂದ ಗುರು ಗಾಳಿಯನ್ನು ಸೂಚನೆ ಮಾಡ್ತದೆ. ಹಾಗಾಗಿ ರಾಹುವಿನಿಂದ ಗಾಳಿಯಲ್ಲಿ ಬರ್ತಕ್ಕಂಥ ಸೋಂಕು ವೈರಸ್ಗಳಾಗಿರ್ಬೋದು. ಈ ಮುಂಚೆ ಸಾಮಾಜಿಕ ಜಾಲತಾಣದಲ್ಲಿ ನಾವು ಇದ್ರ ಬಗ್ಗೆ ಯಥೇಚ್ಛವಾಗಿ ಈ ಥರದೊಂದು ಕಾಯಿಲೆ, ಹೊಸ ಹೊಸ ಕಾಯಿಲೆಗಳು ಮತ್ತು ವೈರಸ್ಗಳು ಬರ್ತದೆ ಮತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಅದೇ ರೀತಿಯಲ್ಲಿ ಈ ಒಂದು ಅಕ್ಟೋಬರಿಂದ ನವೆಂಬರಿಂದ ಎಲ್ಲ ಯಥೇಚ್ಛವಾಗಿ ಆರೋಗ್ಯ ಸಮಸ್ಯೆಗಳು ಉಲ್ಬಣ ಆಗಿದ್ದು, karnataka ದಲ್ಲಿ ಇತ್ತೀಚೆಗೆ ಇದು ಜಾಸ್ತಿ ಕಾಣ್ಕೊಳ್ತಾ ಇದೆ. ಒಂದು ರೀತಿಯಲ್ಲಿ ಇದು ಜಾಸ್ತಿ ಆಗುವಂಥ ಸೂಚನೆಗಳು ಎಲ್ಲ ರೀತಿ ಇದ್ರೂ ಕೂಡ ಭಯ ಪಡುವಂಥ ಅವಶ್ಯಕತೆ ಯಾವುದೂ ಇರೋದಿಲ್ಲ. ಎಚ್ಚರಿಕೆ ಮತ್ತು ಮುನ್ನೆಚ್ಚರಿಕೆಯಿಂದ ನಾವು ಇದನ್ನು ಪರಿಪಾಲನೆಯನ್ನು ಮಾಡ್ಕೊತ ಹೋದರೆ ನಮಗೆ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಇನ್ನೊಂದು ರೀತಿ ಹೇಳ್ಬೇಕಂದ್ರೆ ಧಾರ್ಮಿಕತೆ ಅನ್ನೋದು ಕುಗ್ಬಿಟ್ಟಿದೆ. ಧಾರ್ಮಿಕತೆ, ಸಾಂಸ್ಕೃತಿಕತೆ ನಮ್ಮಲ್ಲೇ ಮನೆಯಿಂದನೇ ಸಾಂಸ್ಕೃತಿಕವಾಗಿ ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಬಂದರೆ ನಾಳೆ ದಿವಸ ಅದು ಧಾರ್ಮಿಕತೆ ಉಳಿಯುತ್ತೆ. ಈ ಒಂದು ಧಾರ್ಮಿಕತೆ ಕುಗ್ತಾ ಕುಗ್ತಾ ಹೋದಾಗ ಈ ಥರ ಯಥೇಚ್ಛವಾಗಿ ಕಾಯಿಲೆಗಳು, ತೊಂದರೆಗಳು, ಅನಾನುಕೂಲಗಳು ಆಗುವಂಥದ್ದು ಸಮಾಜದಲ್ಲಿ ಯಥೇಚ್ಛವಾಗಿ ಆಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಧಾರ್ಮಿಕತೆಯನ್ನು ಪರಿಪಾಲನೆಯನ್ನು ಮಾಡ್ಕೊತ ಬಂದರೆ ಯಾವುದೇ ರೀತಿ ನಮಗೆ ಸಮಾಜದಲ್ಲಿ ಪಿಡುಗುಗಳು, ತೊಂದರೆಗಳು ಆಗೋದಿಲ್ಲ ಅಂತ ಹೇಳ್ಬೋದು. ನಾವು ಯಾವುದೇ ಒಂದು ಹಬ್ಬ ಆಚರಣೆಯನ್ನು ಮಾಡೋದಾದರೆ ನಮ್ಮ ಪೂರ್ವಿಕರು ಅದು ವೈಜ್ಞಾನಿಕವಾಗಿ ನಮಗೆ ಅದನ್ನು ತಿಳಿಸ್ಕೊಟ್ಟಿರ್ತಾರೆ. ಹಾಗಾಗಿ ನಾವು ಅದನ್ನು ಆಚರಣೆಯನ್ನು ಮಾಡ್ಕೊತ ಬರ್ತಾ ಇರ್ತೀವಿ. ಈಗ ನಮಗೆ ಮುಂದೆ ಬರುವಂಥದ್ದೇ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಯಾಕೆ ಮಾಡ್ತಾರೆ ಅನ್ನೋದನ್ನು ನಿಮಗೆ ಒಂದು ಮುಂದಿನ ದಿವಸಗಳಲ್ಲಿ ಒಂದು ಸಂಚಿಕೆಯನ್ನು ಹೇಳಿ ಮಾಡಿ ನಿಮಗೆ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಗ್ರಹಗತಿಗಳ ಒಂದು ಅನುಕೂಲತೆ ಮತ್ತು ಉಪಸ್ಥಿತಿಯನ್ನು ನೋಡೋದಾಗಿ ಆರೋಗ್ಯ ವಿಚಾರದಲ್ಲಿ ಹೆಚ್ಚಿನದಾಗಿ ಮಕ್ಕಳ ವಿಚಾರಕ್ಕೆ ತಗೊಂಡಾಗ ಸೂಕ್ಷ್ಮತೆ ಮಕ್ಕಳಲ್ಲಿ ಜಾಸ್ತಿ ಇರ್ತದೆ. ಹಾಗಾಗಿ ಅವರಿಗೆ ಬೇಗ ಅಟ್ಯಾಕ್ ಆಗುವಂಥದ್ದು ಆಗ್ತಾ ಹೋಗುತ್ತೆ. ಹಾಗಾಗಿ ಆರೋಗ್ಯ ವಿಚಾರದಲ್ಲಿ, ಸೋಂಕು ವಿಚಾರದಲ್ಲಿ ಸೋಂಕಿನ ಒಂದು ಕಾಯಿಲೆ ವಿಚಾರದಲ್ಲಿ ಸಾಕಷ್ಟು ಗಮನ ಮಕ್ಕಳ ಮೇಲೆ ಗಮನ ಹರಿಸಬೇಕಾಗ್ತದೆ. ಹುಷಾರಾಗಿ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಆದ್ರೂ ಅದಕ್ಕೆ ಯಾವುದೇ ರೀತಿ ಮನೆಯಲ್ಲೇ ಟ್ರೀಟ್ಮೆಂಟ್ ಕೊಡೋದು ಅಲ್ದಲೇ ಆಸ್ಪತ್ರೆಗೆ ತೋರಿಸೋದ್ರ ಮುಖಾಂತರ ಬಹಳಷ್ಟು ಅನುಕೂಲ ಆಗುತ್ತೆ ಈ ವಿಚಾರದಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ಗ್ರಹ ಗುರುಗ್ರಹ ಮತ್ತು ರಾಹುಗ್ರಹ ಕುಜಗ್ರಹ ಕಾಂಬಿನೇಷನ್ ಇರೋದ್ರಿಂದನೂ ಜಾಸ್ತಿ ಮೈಕೈ ನೋವಂತಹ ಹಿರಿಯರಿಗೆ ಕಿರಿಯರಿಗಾಗಿರ್ಬೋದು ಮೈಕೈ ನೋವು, ತಲೆನೋವು ಈ ರೀತಿಯಾಗಿರ್ತಕ್ಕಂತಹ ಕಾಯಿಲೆಗಳು ಉಲ್ಬಣ ಆಗ್ತದೆ. ಇನ್ನು ಪ್ರಪಂಚದ ಆರ್ಥಿಕತೆ ವಿಚಾರಕ್ಕೆ ಬಂದಾಗ ಬುಧ ಶುಕ್ರ, ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂತಹ ಬುಧ ಶುಕ್ರ ಒಂದು ಕಾಂಬಿನೇಷನ್ನು ಮೊದಲಿನ ವರ್ಷದ ಆರಂಭದಲ್ಲಿ ಯಾವ ರೀತಿ ಪರಿಣಾಮ ಬೀಳುತ್ತೆ ಅಂತಾದರೆ, ಒಂದು ರೀತಿಯಲ್ಲಿ ಆರ್ಥಿಕತೆ, ವ್ಯವಹಾರ, ವ್ಯಾಪಾರ, ವಹಿವಾಟುಗಳು ಯಥೇಚ್ಛವಾಗಿ ನಡೆದರೂ ಕೂಡ ಪ್ರಪಂಚದಲ್ಲಿರ್ತಕ್ಕಂತಹ ಆರ್ಥಿಕತೆಗಳಿಗೆ ಕುತ್ತು ಬರುವಂಥದ್ದು ಸೂಚನೆಗಳಿದೆ. ಯಾಕೆ ಅಂತಂದರೆ ಗ್ರಹಗತಿಗಳ ಇನ್ನೊಂದು ರೀತಿಯಲ್ಲಿ ನೋಡಬೇಕಾದ್ರೆ ಕೆಲವು ದೇಶಗಳಲ್ಲಾಗಲೇ ಯುದ್ಧಗಳು ಪ್ರಾರಂಭ ಆಗೋಗಿದೆ. ಸುಮಾರು 2.5 ವರ್ಷಗಳಿಂದಲೂ ಕೂಡ ಯುದ್ಧಗಳು ಆಗ್ತಾಯಿದೆ. ಗ್ರಹಗತಿಗಳಿಂದ ಈ ತೊಂದರೆಗಳು, ಕುಜನಿಂದ ಈ ತೊಂದರೆ ಅಭಾವಗಳು ಆಗುತ್ತೆ ಅಂತ ನಾವು ಹೇಳ್ಬೋದು. ಕುಜ ಯುದ್ಧಕಾರಕನಾಗಿರ್ತಾನೆ. ಹಾಗಾಗಿ ಪಾಶ್ಚಿಮಾತ್ಯ ದೇಶಗಳಾಗಿರ್ಬೋದು ಅಥವಾ ಹೊರ ದೇಶಗಳಾಗಿರ್ಬೋದು, ಇಂತಹ ದೇಶಗಳಲ್ಲಿ ಯುದ್ಧ ಸಂಭಾವನೆ ಆಗಿರೋದ್ರಿಂದ ದೇಶದ ಮತ್ತು ಪ್ರಪಂಚದಲ್ಲಿ ಆರ್ಥಿಕತೆ ಸ್ಥಿತಿಗತಿಗಳು ನೋಡೋದಾದರೆ ಸ್ವಲ್ಪ ಏರಿಳಿತಗಳು ಕಾಣ್ತಾ ಹೋಗುತ್ತೆ. ಶೇರ್ ಮಾರ್ಕೆಟು ಈ ಥರ ಯಾರೆಲ್ಲ ಶೇರ್ ಮಾರ್ಕೆಟಲ್ಲಿ ಕೆಲವೊಂದು ಹೂಡಿಕೆಗಳನ್ನ ಮಾಡ್ತಾರೆ ಅವರು ಬಹಳ ಎಚ್ಚರಿಕೆಯಿಂದ ಗಮನ ಇಟ್ಟು ಮಾಡಬೇಕಾಗ್ತದೆ. ಅದಾದಮೇಲೆ ನಮ್ಮ ದೇಶದಲ್ಲಿ ಆರ್ಥಿಕತೆ ಆಮದು ಮತ್ತು ರಫ್ತು ಯಥೇಚ್ಛವಾಗಿ ಆಗ್ತದೆ. ಆದರೆ ಮೊದಲನೇ ಹೇಳಿದಾಗೆ ನೀರಿನಲ್ಲಿ ತೊಂದರೆಗಳು, ಅಪಾಯಗಳು ಆಗೋದ್ರಿಂದ ಸಮುದ್ರದಿಂದ ರಫ್ತು ಮಾಡುವಂಥದ್ದು ಮಾಡೋರಿಗೆ ಸ್ವಲ್ಪ ತೊಂದರೆಗಳು, ಎಚ್ಚರಿಕೆಗಳನ್ನು ನಾವು ಕೊಡಬೇಕಾಗ್ತದೆ. ಅದೇ ರೀತಿಯಲ್ಲಿ ಅಗ್ನಿ ಅವಘಡಗಳು ಕೂಡ ಜಾಸ್ತಿ ಆಗುವಂಥದ್ದು ಈ ವರ್ಷದಲ್ಲಿ ಆಗುತ್ತೆ. ಇದೇ ರೀತಿಯಲ್ಲಿ ನಾವು ಮುಂಚೆ ಹೇಳಿದಾಗೇ ಅಗ್ನಿ ಅವಘಡಗಳು ಏನಕ್ಕಾಗುತ್ತೆ ಅಂತ ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ್ವಿ. ಅದೇ ರೀತಿಯಲ್ಲಿ ಈಗಲೂ ಕೂಡ ನಮ್ಮ ರಾಜ್ಯದಲ್ಲಿ ನಾವು ಗಮನವಿಟ್ಟು ನೋಡೋದಾದರೆ ರಾಜ್ಯದ ಆರ್ಥಿಕತೆಯಲ್ಲಿ ಕೂಡ ಬಹಳಷ್ಟು ಏರಿಳಿತಗಳು ಕಾಣ್ತಾ ಹೋಗುತ್ತೆ. ಸರ್ಕಾರದಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಸರ್ಕಾರ, ಆಡಳಿತ ಸರ್ಕಾರ ಆಗಿರ್ಬೋದು, ಸರ್ಕಾರದ ಯಾರೆಲ್ಲ ಅಧಿಪತಿಗಳನ್ನು ವಹಿಸ್ಕೊಂಡಿದ್ದಾರೆ ಅವರಿಗಾಗಿರ್ಬೋದು ಅಥವಾ ರಾಜ್ಯದ ಜನತೆಗಾಗಿರ್ಬೋದು, ಸ್ವಲ್ಪ ಆರ್ಥಿಕತೆ ನಷ್ಟ ಅನುಭವಿಸುವಂಥದ್ದು, ಕುಗ್ಗುವಂಥದ್ದು ಈ ಥರದ್ದೆಲ್ಲ ಕಾಣುವಂಥ ಸೂಚನೆಗಳಿದೆ. ಆದರೆ ಒಂದು ಗುರುವಿನ ಒಂದು ಆಸ್ಥಾನ ಬದಲಾವಣೆಯ ನಂತರ ಆರ್ಥಿಕತೆಯಲ್ಲಿ ಬಹಳಷ್ಟು ಅನುಕೂಲಗಳು ಆಗ್ತಾ ಹೋಗುತ್ತೆ ಅಂತ ಸೂಚನೆಗಳು ಇದೆ. ದೇಶದ ಒಂದು ರಾಷ್ಟ್ರ ರಾಜಕಾರಣದಲ್ಲಿ ನಾವು ನೋಡೋದಾದರೆ ಈ ಆಡಳಿತ ಪಕ್ಷ ಏನಿದೆ, ಆಡಳಿತ ಸರ್ಕಾರ ಏನು ನಡೀತಾ ಇದೆಯಲ್ಲ, ಈ ಆಡಳಿತ ಸರ್ಕಾರಕ್ಕೆ ಬಹಳಷ್ಟು ಕುತ್ತುಗಳು, ತೊಂದರೆಗಳು ಆಗುವಂಥದ್ದು ಯಥೇಚ್ಛವಾಗಿ ಮುನ್ಸೂಚನೆಗಳು ಇದೆ.
ಆಡಳಿತ ಪಕ್ಷದ ನಾಯಕನಿಗೆ ತಮ್ಮ ಸ್ವಂತ ಪಕ್ಷದಲ್ಲಿರ್ತಕ್ಕಂತಹ ಕೆಲವರು ವಿರೋಧಿಗಳಿಂದನೋ ಅಥವಾ ಶತ್ರುಗಳಿಂದನೋ ಅಥವಾ ಅವರಲ್ಲಿ ಇರ್ತಕ್ಕಂಥವ್ರೆ ಇದ್ದಕ್ಕಿದ್ದಾಗ ಶತ್ರುಗಳಾಗಿ ಬಾಧಿಸುವಂಥದ್ದು, ಪೀಡಿಸುವಂಥದ್ದು ಆಗ್ತಾ ಹೋಗುತ್ತೆ. ಶತ್ರುಗಳಿಂದ ಬಹಳಷ್ಟು ತೊಂದರೆಗಳು ಆಗುವಂಥದ್ದು ಇದ್ದರೂ ಕೂಡ ಪುನರ್ಸ್ಥಾನ ಅಧಿಕಾರವನ್ನು ಗಳಿಸುವಂಥ ಯೋಗ ಅವರಲ್ಲಿ ಕಂಡು ಬರ್ತದೆ. ಹಾಗಾಗಿ ಈ ರಾಷ್ಟ್ರ ರಾಜಕಾರಣದಲ್ಲಿ ಕೆಲವೊಂದು ರೀತಿಯಲ್ಲಿ ಕುತ್ಕೊಳ್ಳು ಬಂದರೂ ಕೂಡ ಅದರಲ್ಲಿ ಯಾವುದೇ ರೀತಿ ಬದಲಾವಣೆ ಕಾಣೋದಿಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ನಮ್ಮ ಒಂದು ರಾಜ್ಯ ರಾಜಕಾರಣದಲ್ಲಿ ನೋಡೋದಾದರೆ ಬಹಳಷ್ಟು ವಿರೋಧವನ್ನು ಕಟ್ಕೊಳ್ಳುವಂಥದ್ದಾಗ್ಬೋದು ಅಥವಾ ಜನರಿಂದ ಮನ್ನಣೆ ಸಿಗ್ದಲೇ ಇರುವಂಥದ್ದಾಗ್ಬೋದು, ಗೌರವಗಳ ಬಗ್ಗೆ ಕುಗ್ಗುವಂಥದ್ದು ಆಗ್ತಾ ಹೋಗುತ್ತೆ. ಹಾಗಾಗಿ ಇನ್ನು ರಾಜ್ಯ ರಾಜಕಾರಣದಲ್ಲಿ ಯಾವುದೇ ರೀತಿ ಬದಲಾವಣೆಯ ಒಂದು ಗೋಚಾರ ಇಲ್ಲ. ಆದರೆ ಮೇ ನಂತರ ಸರ್ಕಾರಕ್ಕೆ ಒಂದು ಸ್ವಲ್ಪ ಕುತ್ತಿದೆ ಅಂತ ಜಾತಕದ ಪ್ರಕಾರ ನಾವು ಹೇಳ್ಬೋದು. ಹೆಚ್ಚಿನ ಒಂದು ರಾಶಿ ಮತ್ತು ಜ್ಯೋತಿಷ್ಯದ ಮಾಹಿತಿಗಾಗಿ ನಮ್ಮ ವಿಜಯ ಸುದ್ದಿವಾಹಿನಿಯನ್ನು ವೀಕ್ಷಿಸಿ. ನಾನು ನಿಮ್ಮ ಜ್ಯೋತಿಷ್ಯ ಆಚಾರ್ಯ ಅಖಿಲೇಶ್ ಆಗಮವಾದಿ. ವಂದನೆಗಳು.